ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ. ನಮ್ಮ ಚಿತ್ರದುರ್ಗದ ನಗರ ಅಲಂಕಾರ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಚಳ್ಳಕೆರೆ ಗೇಟಲ್ಲಿ ಅಲ್ಲಿ ಫ್ಲಾಗ್ಗಳು ಕಟ್ಕೊಂತ ಬರ್ತಿದ್ದಾರೆ. ಸರ್ಕಲ್ ಡೆಕೋರೇಷನ್ ಆಲ್ಮೋಸ್ಟ್ ಅಲ್ಲಿ ವರ್ಷ ವರ್ಷ ನೋಡ್ತಿರ್ತೀರ ನೀವು, ತುಂಬ ಹೈಲೈಟ್ ಮಾಡ್ತಾರೆ. ಪ್ರತಿ ವರ್ಷನೂ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾರೆ. ಈ ವರ್ಷನೂ ನಮ್ಮ ಮದಕರಿ ಸರ್ಕಲ್ ನೀವೇನು ನೋಡ್ತಾ ಇದ್ದೀರೋ, ಮದಕರಿ ಸರ್ಕಲ್ ಒಂದು ಇಲ್ಲಿ ರಾಮ ಬಂದು ನೀ ಪ್ರತಿಷ್ಠಾಪನೆ ಆಗಿದ್ದಾರೆ. ಈ ರಾಮನ್ನ ಎಲ್ಲಿ ನಿಲ್ಲಿಸ್ತಾರೆ ಏನು ಅಂತ ಒಂದು ಕುತೂಹಲ ಇದೆ. ತುಂಬ ಈ ವರ್ಷ ತುಂಬ ಹೈಲೈಟ್ ಆಗಿರುತ್ತೆ ಅಂತ ನನ್ನ ಅನಿಸಿಕೆ ಮದಕರಿ ಸರ್ಕಲ್. ಇನ್ನು ಬೇರೆ ಸರ್ಕಲ್ ಯಾವ್ಯಾವ ಥರ ಡಿಸೈನ್ ಆಗಿದ್ದಾವೆ, ಡೆಕೋರೇಷನ್ ಆಗಿದ್ದಾವೆ ನೋಡೋಣ ಬನ್ನಿ. ಹಲೋ ಗೈಸ್, ಇವಾಗ ಕನಕ ಸರ್ಕಲಿಗೆ ಬಂದಿದ್ದೀವಿ. ಕನಕ ಸರ್ಕಲ್ ಅಲ್ಲೇ ಆಲ್ಮೋಸ್ಟ್ ಆಲ್ ಡೆಕೋರೇಷನ್ ಐಟಮ್ ಅಲ್ಲೇ ಕಂಪ್ಲೀಟ್ ಆಗಿದೆ ಡೆಕೋರೇಷನ್ ಕನಕ ಸರ್ಕಲಿಂದು. ಈಗ ತೋರಿಸ್ತೀನಿ ನೋಡಿ. ಕನಕ ಸರ್ಕಲ್ ಅಲ್ಲಿ ಡೆಕೋರೇಷನ್ ಕಂಪ್ಲೀಟ್ ಆಗಿದೆ. ಈಗ ಆ, ಮೇ ಒನಕೆ ಓಬವ್ವನ ಸರ್ಕಲ್ ಆಗಿರ್ಬೋದು, ಮದಕರಿ ಸರ್ಕಲ್ ಆಗಿರ್ಬೋದು, ಇವೆಲ್ಲ ನಾಳೆ ಕಂಪ್ಲೀಟ್ ಆಗ್ತವೆ. ಆ, ನಮ್ಮ ದುರ್ಗದಲ್ಲಿ ಸರ್ಕಲ್ ಹೈಲೈಟ್ ಆಗೋದು ಅಂತಂದ್ರೆ ಮದಕರಿ ಸರ್ಕಲ್ ತುಂಬ ಹೈಲೈಟ್ ಆಗುತ್ತೆ ಈ ವರ್ಷ. ಆ, ನಿಮ್ಗೆ ಆ ಕ್ಲಿಪ್ ಹಾಕ್ತೀನಿ. ಆ, ರಾಮ ಎಲ್ಲ ರಾಮ, ದೊಡ್ಡ ರಾಮ, ಒಂದು ಹದಿನೈದರಿಂದ ಇಪ್ಪತ್ತಡಿ ಸ್ಟ್ಯಾಚುನ ತಂದಿದ್ದಾರೆ ರಾಮಂದು. ಅದನ್ನ ಎಲ್ಲಿಗೆ ಇಡ್ತಾರಂತ ಗೊತ್ತಿಲ್ಲ, ಏನು ಮೇಲ್ಗಡೆ ಟಾಪಲ್ಲಿ ಇಡ್ತಾರೋ ಫ್ರಂಟಿಗೆ ಇಡ್ತಾರಂತ ಇನ್ನೂ ಕನ್ಫರ್ಮ್ ಇಲ್ಲ. ಸೊ ಹಾಗಾಗಿ ಆ, ಮದಕರಿ ಸರ್ಕಲ್ ತುಂಬ ಹೈಲೈಟ್ ಆಗುತ್ತೆ. ಮದಕರಿ ಸರ್ಕಲಿನ ವಿಡಿಯೋ ನಾಳೆ ಬರ್ತಿದೆ. ಇವತ್ತು ಕನಕ ಸರ್ಕಲ್ ಫುಲ್ ಕಂಪ್ಲೀಟ್ ಆಗಿದೆ. ಅದನ್ನ.